Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಫ್ರೆಂಡ್ಸ್, ನಾನು ಪಿಗ್ಮೆಂಟೇಷನ್ ಇರೋರು ಯಾವ ಒಂದು ಫುಡ್ ಡಯಟ್ನ ಮಾಡ್ಕೊಂಬಂದರೆ ಬೇಗ ನಿಮಗೆ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೇ B12 deficiency ಅಂದರೆ B12 ನಮ್ಮ ಬಾಡಿನಲ್ಲಿ ಕಡಿಮೆ ಇದ್ದಾಗ ಏನು ತೊಂದರೆ ಆಗುತ್ತೆ, ಅದಕ್ಕೂ ಪಿಗ್ಮೆಂಟೇಷನ್ಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೂ ಇದಕ್ಕೂ ತುಂಬಾ ಸಂಬಂಧ ಇದೆ, ಓಕೆ? ನಾವು ಒಂದಕ್ಕೊಂದು ಕನೆಕ್ಷನ್ ಅಂತಲೇ ಅನ್ಬೋದು. ಸೊ ಅದಕ್ಕೋಸ್ಕರ ಡೀಟೇಲಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ನಲ್ಲಿ ಫ್ರೆಂಡ್ಸ್ ಇವಾಗ 5000 ಅಂದರೆ 5K subscribers ಆಗಿರೋದಕ್ಕೆ ನನಗೆ ತುಂಬ ಖುಷಿಯಾಗಿದ್ದೀನಿ. Because ಯಾಕೆ ಅಂದರೆ ಇದೆಲ್ಲ ನಿಮ್ಮ ಒಂದು ಸಪೋರ್ಟಿಂದನೇ ನನ್ನ ಚಾನಲ್ನಲ್ಲಿ ಬೇಗ ಗ್ರೋತ್ ಆಗ್ತಾ ಇದೆ. ಏನು ಗೊತ್ತಾ ಫ್ರೆಂಡ್ಸ್, ಒಂದೊಂದು ವಾರಕ್ಕೇ 500 ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾ ಇದೆ. ಸೊ ಒಂದು 2 ವೀಕ್ಸಲ್ಲಿ ನನಗೆ ಒಂದು 1000 ಸಬ್ಸ್ಕ್ರೈಬರ್ಸ್ ಗೇನ್ ಆಗಿದ್ದು. ಸೊ ಅದೆಲ್ಲ ನಿಮ್ಮ ಒಂದು ಸಪೋರ್ಟಿಂದನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾನು ಫುಲ್ ಕ್ರೆಡಿಟ್ ನಿಮಗೇ ಕೊಡೋದು. ಯಾಕೆಂದರೆ ನೀವು ನನಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ನೋಡದೇ ಇದ್ದಿದ್ರೆ ನಂದು ಇಷ್ಟೊಂದು ಬೇಗ ರೀಚ್ ಆಗೋಕ್ಕಾಗ್ತಿರ್ಲಿಲ್ಲ 5000 ಬೇಗ. ಆ್ಯಕ್ಚುಲಿ ನಂದು ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲಾಯಿತು. ಸೊ ಮುಂಚೆ ಎಲ್ಲ ಬರೀ ಶಾರ್ಟ್ಸ್ನೇ ಅಪ್ಲೋಡ್ ಮಾಡ್ತಾ ಇದ್ದಿದ್ದು, ಬಟ್ ಇವಾಗ ಇವಾಗ ಜಾಸ್ತಿ ಲಾಂಗ್ ವೀಡಿಯೋಸ್ ಕಡೆ ಫೋಕಸ್ ಮಾಡ್ತಾ ಬಂದೆ. ಸೊ ಮುಂಚೆ ಎಲ್ಲ ಲೈಕ್ಸು ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬ ಕಡಿಮೆ ಇತ್ತು, ಬಟ್ ಇವಾಗ ಇವಾಗ ಜಾಸ್ತಿ ಇನ್ಕ್ರೀಸ್ ಆಗ್ತಿದೆ because of you. ನಿಮ್ಮ ಒಂದು ಸಪೋರ್ಟಿಂದ ನನ್ನ ಚಾನಲ್ ಗ್ರೋ ಆಗೋಕ್ಕೆ ಸಾಧ್ಯ ಆಯಿತು, ಓಕೆನಾ? ಸೊ ಬನ್ನಿ. ಸೊ ಏನು ಗೊತ್ತಾ ಫ್ರೆಂಡ್ಸ್, ಪಿಗ್ಮೆಂಟೇಷನ್ಗೂ B12ಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಸೊ B12 ಅನ್ನೋದು ನಮ್ಮ ಬಾಡಿನಲ್ಲಿ ಯಾವಾಗ ಕಡಿಮೆ ಆಗುತ್ತೆ, ಸೊ ಆವಾಗ ನಮ್ಮ ಬಾಡಿನಲ್ಲಿ ಎನರ್ಜಿ ಡೌನ್ ಆಗ್ತಾ ಬರುತ್ತೆ, ಫೋಕಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮೆಮೊರಿ ಪವರೇ ಕಡಿಮೆ ಆಗ್ತಾ ಬರುತ್ತೆ. ಏನಾರ ಒಂದು ವಸ್ತುನ ನಿಮ್ಮ ಮನೇಲಿ ಏನಾರ ಒಂದು ಇಟ್ಟು ಇಟ್ಟು ಮರ್ತೋಗ್ಬಿಟ್ಟಿರ್ತೀರ ಅಂದ್ಕೊಳ್ಳಿ. ಅದೇನು ಗೊತ್ತಾ, B12 deficiency ದೊಡ್ಡವ್ರಿಗೆ ಬರಬೇಕು ಅಂತ ಏನಿಲ್ಲ, ಚಿಕ್ಕ ಮಕ್ಳಿಗೂ ಬರುತ್ತೆ. ತುಂಬ ತುಂಬ ಜನಕ್ಕೆ ನೋಡಿ B12 ಡಿಫಿಷಿಯನ್ಸಿಯಿಂದನೇ ಅವ್ರಿಗೆ ಫೋಕಸ್ ಮಾಡೋಕ್ಕಾಗ್ತಾ ಇರಲ್ಲ, ಸರಿಯಾಗಿ ಅವ್ರಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾ ಇರಲ್ಲ. ಸೊ ಅದ್ರದ್ದು ನಾನು ಇದೇ ಒಂದು ವ್ಲಾಗಲ್ಲಿ ಅದ್ರದ್ದು ರೆಮಿಡಿನೂ ಹೇಳ್ಕೊಡ್ತೀನಿ, ಪ್ಲಸ್ ಫುಡ್ ಡಯಟು ಹೇಳ್ಕೊಡ್ತೀನಿ. ಯಾಕೆಂದರೆ ಪಿಗ್ಮೆಂಟೇಷನ್ ಇರೋರು ನಿಮಗೆ ನಾನು ಮುಂಚೆನೇ ತೋರಿಸಿದ್ದಲ್ವ, ಕ್ರೀಮ್ದೆಲ್ಲ ಅಪ್ಲೈ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀನಿ. ಅಂದರೆ ಫೇಸ್ ಪ್ಯಾಕ್ಸ್ದು ಮುಲೇತಿ ಮತ್ತು ಮೊಸರು ಹಾಕ್ಬಿಟ್ಟು ಡೈಲಿ ಬೆಳಗ್ಗೆ ಹಾಕೊಳ್ಳಿ ಅಂತ ಹೇಳಿದ್ದೀನಿ. ಅದಾದಮೇಲೆ ಅಲೋವೆರಾ ಜೆಲ್ಲು ಇಲ್ಲ ವಿಟಮಿನ್ ಇದು ಕ್ಯಾಪ್ಸೂಲ್ನ ಅಂದರೆ ವಾಶ್ ಮಾಡಾದ್ಮೇಲೆ ಅದನ್ನು ಅಪ್ಲೈ ಮಾಡಿ ಅಂತ. ಮತ್ತು ಹಿಂದಿನ ದಿನ ರಾತ್ರಿ ಮಲಗುವಾಗ ನೀವು ಇದು ಜಾಕಾಯಿ ಹಸಿ ಹಾಲು ಜೊತೆ ಹಾಕಲೇಬೇಕು. ಕೆಲವರೆಲ್ಲ ನಂದು ವ್ಲಾಗ್ಸಲ್ಲಿ ನೋಡ್ತಾ ಇರ್ತೀನಿ, ಅಯ್ಯೋ ಅದರಿಂದ ಏನಾಗಲ್ಲ ಅಂತಾರೆ. ಅದರಿಂದ ಆಗುತ್ತೆ, ಖಂಡಿತ ಆಗುತ್ತೆ. Because ನಮ್ಮ ಮುಂದೆ 5 ವರ್ಷದಿಂದ ಇದ್ದಿದ್ದ ಬಂಗು ಹೋಯಿತು ಅಂದರೆ ಅದು ಒಂದು ಮಿರಾಕಲ್ಲೇ ಅನ್ಬೋದು. ಯಾಕೆ ಅಂದರೆ ಯಾವುದೇ ಒಂದು ಇಂಗ್ಲೀಷ್ ಮೆಡಿಸನ್ಸ್ ಪ್ರಯೋಗ ಮಾಡಿದ್ರು ಅದು ವರ್ಕ್ ಆಗಿರಲಿಲ್ಲ, ಓಕೆನಾ? ಇನ್ನೂ ಜಾಸ್ತಿ ಸ್ಪ್ರೆಡ್ ಆಗೋಗಿತ್ತು. ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಇದ್ದಿದ್ದು ಫುಲ್ ಆಲ್ಮೋಸ್ಟ್ ಗಾಯಬಾದಂಗೆ ಲೆಕ್ಕ ಹೊರ್ಟೋಗಿದೆ, ಎಲ್ಲ ಲೈಟ್ ಆ್ಯಂಡ್ ಶೇಡ್ ಆಗೋಗಿದೆ, ಕಾಣಿಸೋದೇ ಇಲ್ಲ ನೋಡಿದ್ರೆ, ಓಕೆನಾ? ಅಷ್ಟು ಕ್ಲಿಯರ್ ಆಗಿದೆ ಈಗ. ಸೊ ಅದಕ್ಕೆ ಯಾಕೆ ಗೊತ್ತಾ, ಒಬ್ರಿಗೆ ಹೆಲ್ಪ್ ಆಗೋದನ್ನು ಹೇಳಿದ್ರೆ ಅದು ನಮಗೂ ಇದಲ್ವಾ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ತಿರೋದು.
ಯಾಕೆಂದರೆ ನಮ್ಮ ಅಮ್ಮಂದೇ ಆ ಥರ ಮಾಡಿ ಇದಾಗಿದೆ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ಫುಲ್ ಕವರ್ ಮಾಡ್ತಾಯಿದ್ದೀನಿ, ಸ್ಕಿಪ್ ಮಾಡಿ ಮಾತ್ರ ನೋಡಬೇಡಿ, ಇಲ್ಲಾಂದರೆ ನಿಮಗೆ ಲಾಸ್. ನಂದು ಪಿಗ್ಮೆಂಟೇಷನ್ ವೀಡಿಯೋಸ್ ತುಂಬ ಮಾಡಿದ್ದೀನಿ, ಸೊ ಅದೆಲ್ಲ ನೋಡ್ಕೊಂಬನ್ನಿ, ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ, ಅಂದರೆ ಏನಾರ ಒಂದು ನೀವು ಕಲಿಯೋಕ್ಕೆ ಸಿಗುತ್ತೆ, ಓಕೆನಾ? ಸೊ ಆ ಥರ. ಸೊ B12 ಡಿಫಿಷಿಯನ್ಸಿಯಿಂದ ಫೋಕಸ್ ಮಾಡೋದು ಇದೆಲ್ಲ ಕಡಿಮೆ ಆಗುತ್ತೆ. ಸೊ ನೀವು ಅನ್ಕೋಬೋದು ಪಿಗ್ಮೆಂಟೇಷನ್ಗೂ ಅದಕ್ಕೆ ಏನು ಸಂಬಂಧ ಅಂತ. ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ನಮ್ಮ ಒಂದು ಹಾರ್ಮೋನ್ಸ್ದು ಏನೋ ಒಂದು ಹ್ಯಾಪಿ ಹಾರ್ಮೋನ್ಸ್ ಅಂತ ಏನಂತೀವೋ ನಾವು, ಸೊ ಅದು ಏನಾಗುತ್ತೆ ಅಂದರೆ ಅದು ಇದು B12 deficiency ಇದ್ದಾಗ ಏನಾಗುತ್ತೆ ಅಂದರೆ ಅದು ಸರಿಯಾಗಿ ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ, ಅಂದರೆ ನಮ್ಮ ಬ್ರೈನು ಸರಿಯಾಗಿ ವರ್ಕ್ ಮಾಡಲ್ಲ. ಅವಾಗೇನು ಅಂದರೆ ಮೂಡು ಸ್ವಿಂಗ್ಸ್ ಆಗೋದಿರ್ಬೋದು, ಆಮೇಲೆ ಸ್ಯಾಡಾಗಿ ಕೂತಿರೋದು, ಅದು ಹಾರ್ಮೋನಲ್ಸ್ದು ಇಂಬ್ಯಾಲೆನ್ಸ್ ಆದಾಗಲೇ ಈ ಥರ ಪಿಗ್ಮೆಂಟೇಷನ್ದೆಲ್ಲ ಮುಖದ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಚಿಕ್ಕ ಮಕ್ಕಳಾದರೆ ಏನಾಗುತ್ತೆ ಅಂದರೆ ಅವ್ರದ್ದು ಸ್ಲೀಪಿಂಗ್ ಡಿಸಾರ್ಡರ್ ಅಂತ ಬರುತ್ತೆ ನೋಡಿ, ಮಲ್ಗೋದು ಪ್ಯಾಟ್ರನ್ನೇ ಚೇಂಜ್ ಆಗಿಬಿಡುತ್ತೆ, ಸ್ಲೀಪಿಂಗ್ದು ಪ್ಯಾಟ್ರನ್ ನಾನು ಹೇಳೋದು. ಸೊ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಒದ್ದಾಡ್ತಾ ಇರ್ತಾರೆ. ನಾನು ಹೇಳಿದ್ನಲ್ಲ ನೈಟ್ ಮೇರ್ಸ್ ಎಲ್ಲ ಬರುತ್ತೆ, ಅಂದರೆ ದುಃಖ ಸ್ವಪ್ನ ಬರೋದಾಗಿರ್ಬೋದು, ಅದೆಲ್ಲ ಸ್ಲೀಪ್ದು ಡಿಸ್ಟರ್ಬೆನ್ಸ್ ಇದ್ದಂಗೆ. ಸೊ ಅದೆಲ್ಲ ಯಾವುದರಿಂದ ಬರೋದು ಅಂದರೆ B12 ಡಿಫಿಷಿಯನ್ಸಿಯಿಂದನೇ ಬರೋದು ಅದೆಲ್ಲ. ಸೊ ಅದನ್ನು ಕ್ಲಿಯರ್ ಮಾಡೋದು ಹೇಗೆ, ಯಾವ ಒಂದು ಫುಡ್ಡು ತೊಗೊಂಡ್ರೆ ಕ್ಲಿಯರ್ ಆಗುತ್ತೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾನು ಏನು ತೋರಿಸ್ತಾ ಇದ್ದೀನೋ ಇದರಲ್ಲಿ B12 rich ಆಗಿರುತ್ತೆ, ಓಕೆನಾ? ಸೊ ಇದನ್ನೆಲ್ಲ ನೀವು ಡೈಲಿ ನೀವು ಒಂದೊಂದು ಸ್ಪೂನ್ ತಿನ್ಕೊಂಡು ಬಂದರೆ ಸೊ ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಅದು ಡಿಫಿಷಿಯನ್ಸಿ ಇರೋದು ಕಡಿಮೆ ಆಗ್ತಾ ಬರುತ್ತೆ. ಅವಾಗ ನಿಮಗೆ ಪಿಗ್ಮೆಂಟೇಷನ್ಗೂ ಬೇಗ ಕ್ಯೂರ್ ಆಗೋದಕ್ಕೆ ಇದೆಲ್ಲ ಹೆಲ್ಪ್ ಮಾಡುತ್ತೆ. ಸೊ ನಾನು ನಿಮಗೆ ಇದು ಫೇಸ್ ಪ್ಯಾಕ್ಸ್ ಆಗಿರ್ಬೋದು, ಮತ್ತು ಜಾಕಾಯಿ ಹಾಲ್ದೆಲ್ಲ ತೋರಿಸಿದ್ನಲ್ಲ, ಅದ್ರ ಜೊತೆ ಇದನ್ನು ಇಂಟೇಕ್ ಮಾಡಿ, ಆವಾಗಲೇ ನಿಮಗೆ ಕರೆಕ್ಟಾಗಿ ಕ್ಲಿಯರ್ ಆಗ್ತಾ ಬರೋದು, ಓಕೆನಾ? ಸೊ ಫಸ್ಟ್ನೇ ಇದರಲ್ಲಿ ಏನಿದೆ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ದು ತೊಗೊಂಡಿದ್ದೀನಿ. ಸೊ ಹತ್ರದಿಂದ ತೋರಿಸ್ತೀನಿ ನೋಡಿ, ಫ್ಲ್ಯಾಕ್ಸ್ ಸೀಡ್ಸ್ದು. ಸೊ ಅದಾದಮೇಲೆ ಇನ್ನೊಂದೇನು ಅಂದರೆ ಎಳ್ಳು, ಓಕೆನಾ? ಬಿಳಿ ಎಳ್ಳು ತೊಗೊಂಡಿರೋದು ನಾನು. ನೀವು ಬೇಕಾದ್ರೆ ಕಪ್ಪು ಎಳ್ಳು ಬೇಕಾದ್ರೆ ತೊಗೋಬೋದು, ಇಲ್ಲ ಬಿಳಿ ಎಳ್ಳು ಬೇಕಾದ್ರೆ ತೊಗೋಬೋದು. ಆಮೇಲೆ ಕುಂಬಳಕಾಯಿದು ಬೀಜ ಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ಕುಂಬಳಕಾಯಿದು ತುಂಬ ರಿಚ್ ಕಂಟೆಂಟ್ ಇರುತ್ತೆ ಇದರಲ್ಲಿ, B12 ಜಾಸ್ತಿ ಇರುತ್ತೆ. ಸೊ ಚಿಕ್ಕ ಮಕ್ಳಿಗೂ ಕೊಡಿ ನೀವು, ಅವಾಗ ಅವ್ರಿಗೆ ಮೆಮೊರಿ ಇನ್ಕ್ರೀಸ್ ಆಗುತ್ತೆ. ಕೆಲವರೆಲ್ಲ ಕೇಳ್ತಾ ಇರ್ತೀರಲ್ಲ, ಓದೋದಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಓದೋದು ಅಂದರೆ ಸರಿಯಾಗಿ ತಲೆಗೆ ಹತ್ತುತ್ತಾ ಇಲ್ಲ ಅನ್ನೋರಿಗೆಲ್ಲ ಇದು ಬೆಸ್ಟ್ ಮೆಡಿಸನ್ ಆಗಿರುತ್ತೆ. ದೊಡ್ಡವರು ತಿನ್ಬೋದು, ಚಿಕ್ಕ ಮಕ್ಕಳು ಎಲ್ಲರೂ ತಿನ್ಬೋದು. ಮತ್ತು ಇದು ಯಾವುದು ಅಂದರೆ ಈ ಕಲ್ಲಂಗಡಿ ಹಣ್ಣು ಬೀಜ ಬರುತ್ತೆ ನೋಡಿ, ಇದರಲ್ಲೂ ಅಷ್ಟೇ B12 ಜಾಸ್ತಿ ಇರುತ್ತೆ. ಸೊ ಅದೊಂದು. ಆಮೇಲೆ ಸೂರ್ಯಕಾಂತಿದು ಬೀಜ. ಸೊ ಇಷ್ಟನ್ನು ನಾನು ತೊಗೊಂಡಿರೋದು 5, ಓಕೆನಾ? ಇದ್ರ ಜೊತೆ ಇನ್ನೊಂದು ಮಿಕ್ಸ್ ಮಾಡಬೇಕು, ಅದೇನು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಅದ್ರ ಜೊತೆಗೆ ಇದು ಬೆಟ್ಟದ ನಲ್ಲಿಕಾಯ್ದು ಚಿಕ್ಕ ಚಿಕ್ಕ ಪೀಸ್ ಥರ. ನಾನಿದು ಆ್ಯಕ್ಚುಲಿ ಹಸಿದು ಥರ ತೊಗೊಂಡಿದ್ದೀನಿ, because ಏನು ಗೊತ್ತಾ, ಹಸಿದು ತಿಂದರೆ ಇನ್ನೂ ಒಳ್ಳೆಯದು. ಡ್ರೈದು ಮಾಡಿರೋದ್ರಲ್ಲಿ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಅವ್ರೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟಿರ್ತಾರೆ. ನೀವು ಅಂಗಡಿಯಲ್ಲಿ ಪರ್ಚೇಸ್ ಮಾಡೋದು ನೋಡಿ ಬೇಕಾದ್ರೆ ಸ್ವೀಟ್ ಹಾಕಿರ್ತಾರೆ, ಇಲ್ಲ ಸಾಲ್ಟ್ ಇರುತ್ತೆ. ಸೊ ಅದಕ್ಕಿಂತ ಬೆಟರ್ ನ್ಯಾಚುರಲ್ ಆಗಿ ನಾವು ತೊಗೋಬೋದು ಇದು. ಸೊ ಇದು ತುಂಬ ವೈಟಮಿನ್ ಸಿ ಇರೋದ್ರಿಂದ ನಿಮಗೆ ಪಿಗ್ಮೆಂಟೇಷನ್ ಇರೋರಿಗೆ ಇರ್ಬೋದು, ಮತ್ತು clear skin, dark spots, pimples ಎಲ್ಲರಿಗೂ ಇದು ಒಳ್ಳೆ ರೆಮಿಡಿ ಆಗಿರುತ್ತೆ.
ಸೊ ನಿಮಗೆ ಇದು ಥೈರಾಯ್ಡ್ ಇಶ್ಯೂ ಇರುತ್ತೆ ನೋಡಿ, PCOS ಆಗಿರ್ಬೋದು, PCOD ಎಲ್ಲರಿಗೂ ಇದು ಯೂಸ್ಫುಲ್ ಆಗಿರುತ್ತೆ. ಸೊ ಅದಕ್ಕೆ ಇದೊಂದು ವೀಡಿಯೋದಲ್ಲಿ ಎಲ್ಲರಿಗೂ ಯೂಸ್ ಆಗಲಿ ಅಂತ ನಾನು ವೀಡಿಯೋ ಮಾಡ್ತಾ ಇರೋದು. ಸೊ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಒಂದು 2 3 ಪೀಸ್ ತೊಗೊಳ್ಳಿ, ಅಥವಾ ನಿಮ್ಮಿಷ್ಟ, ನೀವು ನಿಮಗೆ ಫುಲ್ ಇಷ್ಟ ತಿನ್ನೋಕ್ಕೆ ಅಂದರೆ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಒಂದು ದಪ್ಪ ಬೆಟ್ಟದ ನೆಲ್ಲಿಕಾಯಲ್ಲಿ ಇಷ್ಟು ಬಂದಿದೆ. ಸೊ ನಿಮ್ಮಿಷ್ಟ, ನೀವು ಎಷ್ಟಾರ ತಿನ್ಬೋದು. ನಾನು ಆ್ಯಕ್ಚುಲಿ ಡೈಲಿ ಒಂದೊಂದು ತಿಂತೀನಿ, ಸ್ಕಿನ್ ಚೆನ್ನಾಗಿ ಗ್ಲೋ ಬರುತ್ತೆ. ಡೈಲಿ ಅಂದರೆ ವಾರದಲ್ಲಿ ಒಂದು 3 ದಿನ ತಿಂದಿರ್ತೀನಿ. ಯಾವಾಗಾರ ತುಂಬ ಇಷ್ಟ ಆದರೆ ಕಂಟಿನ್ಯೂಸ್ ಆಗಿ ತಿಂತೀನಿ. ಬಟ್ ಆರೆಂಜ್ ಅಂತೂ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಅಂದರೆ ನಾನು ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಎಳ್ಳನ್ನು ಮಾತ್ರ 100 ಗ್ರಾಮ್ಸ್ ಥರ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಈ ಸೀಡ್ಸ್ ಎಲ್ಲ ಅಂದರೆ ಕುಂಬಳಕಾಯಿ ಬೀಜ ಆಗಿರ್ಬೋದು, ಮತ್ತು ಸೂರ್ಯಕಾಂತಿದು ಬೀಜ ಆಗಿರ್ಬೋದು, ಮತ್ತು ಇದು ಕಲ್ಲಂಗಡಿ ಹಣ್ಣು ಬೀಜ ಆಗಿರ್ಬೋದು, ಇದೆಲ್ಲ 50-50 ಗ್ರಾಮ್ಸಲ್ಲಿ ತೊಗೊಂಡಿರೋದು. ಸೊ ನೀವು ಅದೇ ಥರ ಮಾಡ್ಕೊಳ್ಳಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಒಂದು ಅರ್ಧ kg ಹತ್ತತ್ರ ಅಂತೂ ಬಂದಿದೆ. ಫ್ಲ್ಯಾಕ್ಸ್ ಸೀಡ್ಸು ಎಳ್ಳು ಎಲ್ಲ 100 ಗ್ರಾಮ್ ಥರನೇ ತೊಗೊಂಡಿರೋದು, ಇನ್ನು ಮಿಕ್ಕಿದ್ದೆಲ್ಲ 50-50 ಗ್ರಾಮ್ ಥರ. ಅದ್ರ ಜೊತೆಗೆ ನೀವು ಇದನ್ನು ಒಂದು ಸ್ಪೂನು ತಿಂತೀರಲ್ಲ, ಇದನ್ನು ತಿನ್ಬೇಕಾದ್ರೆ ಈ ಥರದ್ದು ಒಂದು 4-5 ಪೀಸು ತಗೊಂಡು ತಿನ್ಬಿಡಿ. ಸೊ ಇದ್ರ ಜೊತೆನೇ ಕನ್ಸ್ಯೂಮ್ ಮಾಡಿ. ಸೊ ಅವಾಗೇನು ಅಂದರೆ B12 ನಿಮಗೆ ಚೆನ್ನಾಗಾಗ್ತಾ ಬರುತ್ತೆ. ಇದು ನೀವು ಕೇಳ್ಬೋದು ಯಾವಾಗ ತಿನ್ಬೋದು ಅಂತ. ಸೊ ಎನಿ ಟೈಮ್ ಬೇಕಾದ್ರೆ ನೀವು ತಿನ್ಬೋದು, ಟೈಮ್ ಲಿಮಿಟೇ ಇಲ್ಲ. ಬಟ್ ನೈಟ್ ಟೈಮ್ ಅವಾಯ್ಡ್ ಮಾಡಿ ಆದಷ್ಟು, ಹೊಟ್ಟೆ ಖಾಲಿ ಇರಬೇಕು ರಾತ್ರಿ ಹೊತ್ತು. ಸೊ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ 3 ಟೈಮ್ 6 ಗಂಟೆ ಒಳಗಡೆ ಯಾವಾಗ ಬೇಕಾದ್ರೆ ತಿನ್ನಿ, ಓಕೆನಾ? ಸೊ ಊಟ ತಿನ್ನೋಕ್ಕೆ ಮುಂಚೆ, ತಿಂಡಿ ತಿನ್ನೋಕ್ಕೆ ಮುಂಚೆ ತಿಂದರೆ ತುಂಬ ಒಳ್ಳೆಯದು. ಸೊ ನೋಡಿ, ಇವಾಗ ಏನು ತೋರಿಸ್ತಾ ಇದ್ದೀನಿ ಅಂದರೆ ಸೌತೆಕಾಯಿ ಮತ್ತು ಇದು ಕ್ಯಾರೆಟು ಮತ್ತು ಸೌತೆಕಾಯಿ ಚೆನ್ನಾಗಿ ತಿನ್ನಬೇಕು ನೀವು. ಅಂದರೆ ಸ್ಕಿನ್ದು ಅಲರ್ಜಿ ಇರೋರಿಗೆಲ್ಲ ಹೇಳೋದು, ಒಂದು ಸ್ವಲ್ಪ ನಿಮ್ಮದು ವೈಟಮಿನ್ ಸಿ ಎಲ್ಲ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಸೊ ಬೆಟರ್ ಆರೆಂಜು ಮತ್ತು ಇದು ಗ್ವಾವಾ ಅಂತಾರೆ ನೋಡಿ, ಇದು ಸೀಬೆಹಣ್ಣು ಮತ್ತು ಆ್ಯಪಲ್ಲು. ಸೊ ಏನು ಗೊತ್ತಾ ಫ್ರೆಂಡ್ಸ್, ಒಂದು 5 ಅಥವಾ 6 ಆರೆಂಜ್ನಲ್ಲಿ ತಿನ್ನುವಷ್ಟು ಶಕ್ತಿನ ಒಂದೇ ಒಂದು ಸೀಬೆಹಣ್ಣು ಹೊಂದಿರುತ್ತೆ. ಸೊ ಸೀಬೆಹಣ್ಣಲ್ಲಿ ವೈಟಮಿನ್ ಸಿ ತುಂಬ ಹೇರಳವಾಗಿರುತ್ತೆ. ಸೊ ಅದನ್ನು ಕನ್ಸ್ಯೂಮ್ ಮಾಡಿದ್ರೆ ತುಂಬ ಒಳ್ಳೆಯದು ಸ್ಕಿನ್ಗೆ. ಸೊ ಇದರಲ್ಲೂ ಅಷ್ಟೇ ಆ್ಯಪಲಲ್ಲಿ ವೈಟಮಿನ್ ಎ ಅದೆಲ್ಲ ಇರೋದ್ರಿಂದ ಸೊ ನಿಮಗೆ ರಿಚ್ ಫೈಬರ್ ಕಂಟೆಂಟ್ ಜಾಸ್ತಿ ಸಿಗುತ್ತೆ. ಸೊ ನಿಮಗೆ ಇದರಲ್ಲಿ ಪೊಟ್ಯಾಷಿಯಮು ಅದೆಲ್ಲ ಚೆನ್ನಾಗಿ ಸಿಗೋದ್ರಿಂದ ಸೊ ಇದನ್ನು ಯೂಸ್ ಮಾಡಿ. ಸೊ ಏನು ಅಂದರೆ ನಮ್ಮ ಒಂದು ಹಾರ್ಮೋನ್ಸ್ ಇದರಲ್ಲಿ ಏನು ಅಂದರೆ ಸೆರೋಟೋನಿನ್ ಮತ್ತು ಡೋಪಮೈನ್ ಅಂತ ಒಂದು ಹ್ಯಾಪಿ ಹಾರ್ಮೋನ್ಸ್ ಇರುತ್ತೆ ಫ್ರೆಂಡ್ಸ್. ಸೆರೋಟೋನಿನ್ ಮತ್ತು ಡೋಪಮೈನ್ ಅಂತ, ಓಕೆನಾ? ಸೊ ಆ ಎರಡು ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆದಾಗಲೇ ನಾವು ಡೇ ಫುಲ್ ಎನರ್ಜೆಟಿಕ್ ಆಗಿರ್ತೀವಿ, ಹ್ಯಾಪಿ ಆಗಿರ್ತೀವಿ. B12 ಜಾಸ್ತಿ ಇದ್ದಾಗ, ನಮ್ಮ ಬಾಡಿನಲ್ಲಿ ಜಾಸ್ತಿ ಇದ್ದಾಗ ಇದು ಆಟೋಮೆಟಿಕ್ಕಾಗಿ ಏನು ಒಂದು ಸೆರೋಟಿನ್ ಆಗಿರ್ಬೋದು ಮತ್ತು ಡೋಪಮೈನ್ ಆಗಿರ್ಬೋದು, ಅದೆಲ್ಲ ಹ್ಯಾಪಿ ಹಾರ್ಮೋನ್ಸು ಚೆನ್ನಾಗಿ ಅದು ಬ್ರೈನಲ್ಲಿ ರಿಲೀಸ್ ಆಗುತ್ತೆ. ಸೊ ಆವಾಗ ನಾವು ಫುಲ್ ಆ್ಯಕ್ಟಿವ್ ಆಗಿರ್ತೀವಿ, ಫೋಕಸ್ ಮಾಡೋದಕ್ಕಾಗುತ್ತೆ, ಯಾವುದೇ ಒಂದು ಕೆಲಸ ಮಾಡೋದಕ್ಕಾಗುತ್ತೆ, ಮೂಡು ಸ್ವಿಂಗ್ಸ್ ಆಗಲ್ಲ, ಡಿಪ್ರೆಷನ್ ಮೋಡ್ಗೆ ಹೋಗಲ್ಲ ನೀವು. ಮೇನ್ ಕಾಸ್ ಅದೇ, ಡಿಪ್ರೆಷನ್ ಮೋಡ್ಗೆ ಹೋಗಲ್ಲ. ಥೈರಾಯ್ಡ್ ಇಶ್ಯೂಸ್ ಅಂತೂ ಬರೋದೇ ಇಲ್ಲ. B12 ಯಾವಾಗ ನಿಮ್ಗೆ ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೆ ನೋಡಿ, PCOD ಇರ್ಬೋದು, PCOS ಇರ್ಬೋದು, PCOD ಇರ್ಬೋದು, ಅವ್ರಿಗೆಲ್ಲ B12ದು ಡಿಫಿಷಿಯನ್ಸಿ ಇದ್ದೇ ಇರುತ್ತೆ, ಚೆಕ್ ಮಾಡಿ ಬೇಕಾದ್ರೆ. ಸೊ ಅದೆಲ್ಲ ನಿಮಗೆ ಇದು ಇವಾಗ ತೋರಿಸಿದ್ನಲ್ಲ, ಯಾರು ಇಷ್ಟೊಂದು ಡೀಟೇಲಾಗಿ ಹೇಳಲ್ಲ, ನಾನು ಫುಲ್ ಕವರ್ ಮಾಡ್ತಿದ್ದೀನಿ. ಅದಕ್ಕೆ ಹೇಳಿದ್ದು ಪಿಗ್ಮೆಂಟೇಷನ್ ಇರೋರು, thyroid, PCOD, PCOS, hyper pigmentation ಅಂತಾರಲ್ಲ, ಸೊ ಅದೆಲ್ಲ ಇದರಲ್ಲಿ ಕವರ್ ಆಗ್ತಾ ಬರುತ್ತೆ. ಮತ್ತು ಏನು ಗೊತ್ತಾ, ಬರೀ ಅವರೇ ನೋಡಬೇಕಾ ಅಂತ ಅಲ್ಲ, ಎಲ್ಲರಿಗೂ ಇದು ಯೂಸ್ಫುಲ್ ಇನ್ಫಾರ್ಮೇಷನ್ನೇ. ಈವನ್ ನಾನು ತೊಗೊತೀನಿ, ಅದಕ್ಕೆ ಅದೆಲ್ಲ ತರಿಸ್ಕೊಂಡಿರೋದು. ಸೊ ಏನು ಗೊತ್ತಾ, B12 ನಾವು ಚೆನ್ನಾಗಿದ್ದಾಗಲೇ ಅದು ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ಆಗುತ್ತೆ ಫ್ರೆಂಡ್ಸ್. ಏನಾಗುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. B12 ಯಾವಾಗ ಕಡಿಮೆ ಇರುತ್ತೋ ಅದ್ರ ಸಿಂಪ್ಟಮ್ಸ್ ಹೆಂಗಿರುತ್ತೆ ಅಂದರೆ, ಕಣ್ಣೆಲ್ಲ ಉರಿ ಉರಿ ಥರ ಬರುತ್ತೆ, ಅಂದರೆ ಉಜ್ಕೊಂಡಂಗೆ ಮಾಡ್ತೀವಿ, ಕಣ್ಣೆಲ್ಲ ಹಿಂಗೆ ಹಿಂಗೆ ಉಜ್ಜಂಗೆ ಮಾಡ್ತೀವಿ. ಅದ್ರದ್ದು ಡಿಫಿಷಿಯನ್ಸಿ ಇದ್ದಾಗ ಕೈಯೆಲ್ಲ ಜೋಮ್ ಹಿಡಿತಾ ಇರುತ್ತೆ. ಕೆಲವು ಎಷ್ಟು ಜನಕ್ಕೆ ಇದ್ರ ಅನುಭವಕ್ಕೆ ಬಂದಿರುತ್ತೆ ಅವರು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನಕ್ಕೆ ಈಗ ಮಲಗಿರ್ತೀರ ಅಂದ್ಕೊಳ್ಳಿ, ಇದ್ದಕ್ಕಿದ್ದಂಗೆ ಜೋಮ್ ಹಿಡ್ದಂಗೆ ಏನೋ ಒಂಥರ ಕೈ ಎತ್ತಕ್ಕಾಗಲ್ಲ ಹಂಗಾಗಿರುತ್ತೆ, ಕಾಲು ಅಷ್ಟೇ ಹಿಡ್ಕೊಂಡಂಗೆ ಆಗಿರುತ್ತೆ, ಜೋಮ್ ಹಿಡ್ದಂಗೆ ಅಂತಾರಲ್ಲ ಆ ಥರ ಆಗಿರುತ್ತೆ, ನಮ್ನೆಸ್ ಅಂತಾರೆ ನೋಡಿ ಆ ಥರ ಆಗಿರುತ್ತೆ. ಸೊ ತುಂಬ ಜನಕ್ಕೆ ಗೊತ್ತಿರಲ್ಲ ಏನಕ್ಕೆ ಈ ಥರ ಆಗ್ತಿರುತ್ತೆ, ಏನೋ ಆಗಿರ್ಬೋದು, ಚಳಿಗಾಲಕ್ಕೆ ಈ ಥರ ಆಗಿರ್ಬೋದು ಅಂದ್ಕೊಳ್ತೀರಾ. ಬಟ್ B12 deficiency ಅದು ನೀವು ಚೆಕ್ ಮಾಡಿದಾಗ ಮಾತ್ರ ಗೊತ್ತಾಗೋದು. ಸೊ ನಾನು ನಿಮ್ಗೆ ಮುಂಚೆನೇ ಹೇಳ್ತಾ ಇದ್ದೀನಿ, ಈ ಥರ ಎಲ್ಲ ಇದ್ದಾಗಲೇ ಪಿಗ್ಮೆಂಟೇಷನ್ನು ಜಾಸ್ತಿ ಬರೋದಕ್ಕೆ ಸಾಧ್ಯ. ಮತ್ತು ಥೈರಾಯ್ಡ್ ಆಗಿರ್ಬೋದು, PCOS ಆಗಿರ್ಬೋದು, ಮತ್ತು ಮೂಡ್ ಸ್ವಿಂಗ್ಸು, ಡಿಪ್ರೆಷನ್ ಮೋಡಲ್ಲಿ ಇರ್ತಾರೆ ನೋಡಿ ಅವ್ರದ್ದು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೋದು. ಸೊ ಅದಕ್ಕೆ ಒಂದು ಬೆಸ್ಟ್ ಒಂದು ನಿಮಗೆ ತುಂಬ ಈಸಿ ಆಗುವಂಗೆ ನಾನು ಒಂದು ಮುದ್ರಾದು ಹೇಳ್ಕೊಡ್ತಾ ಇದ್ದೀನಿ. ಮುದ್ರಾ ಅಂದರೆ ಇದು ಯಾವುದು ಹೇಳಿ, ಆ್ಯಕ್ಯುಪ್ರೆಷರಲ್ಲಿ ಬರುವಂತಹ ಒಂದು ಟೆಕ್ನಿಕ್ ಆಗಿರುತ್ತೆ. ಸೊ ಆ್ಯಕ್ಯುಪ್ರೆಷರಲ್ಲಿ ಹೇಳ್ಕೊಡ್ತಾ ಇರೋದು ನಿಮಗೆ ತುಂಬಾ ಈಸಿ. ಇಂಡೆಕ್ಸ್ ಫಿಂಗರ್ನ ನಾವು ತೊಗೋಬೇಕು. ಯಾವುದು ಅಂದರೆ ಹುಡುಗಿರ್ಗಾದರೆ ಎಡಗೈ ತೊಗೊಳ್ಳಿ, ಹುಡುಗರ್ಗಾದರೆ ಬಲಗೈ ತೊಗೋಬೇಕಾಗತ್ತೆ. ಹುಡುಗಿರಾದರೆ ಲೆಫ್ಟ್ ಹ್ಯಾಂಡು, ಹುಡುಗರಾದರೆ ರೈಟ್ ಹ್ಯಾಂಡು ತೊಗೋಬೇಕು. ಸೊ ಯಾವುದು ಅಂದರೆ ಫ್ರೆಂಡ್ಸ್, ನಿಮ್ಮ ಒಂದು ಇದು ಹೆಬ್ಬೆರಳು ಇರುತ್ತೆ ನೋಡಿ, ಹೆಬ್ಬೆರಳು ಪಕ್ಕದಲ್ಲಿರೋದೇ ಇಂಡೆಕ್ಸ್ ಫಿಂಗರ್ ಅಂತಾರೆ. ಸೊ ಈ ಬೆರಳು, ಸೊ ಇದರಲ್ಲಿ ಏನು ಅಂದರೆ ಈ ಮೇಲ್ಗಡೆ ಒಂದು ಲೈನ್ ಹಾಕಿದೆ ನೋಡಿ, ಮೇಲ್ಗಡೆ ಒಂದು ಲೈನ್ ಹಾಕಿದೆ, ಕೆಳಗಡೆ ಒಂದು ಲೈನ್ ಹಾಕಿದೆ. ಸೊ ಇನ್ ಬಿಟ್ವೀನ್ ಇದನ್ನು ನೀವೇನಾರ ಪ್ರೆಸ್ ಮಾಡಿದಾಗ, ನಿಮ್ಗೆ ಏನಾರ ನೋವು ಕಾಣಿಸಿದಾಗ ನಿಮಗೆ B12 deficiency ಇದೆ ಅಂತ ಗೊತ್ತಾಗುತ್ತೆ. ಸೊ ಇದು ಆ್ಯಕ್ಚುಲಿ ಇದೇನು ಗೊತ್ತಾ, ಡಾಕ್ಟರ್ಸೇ ಹೇಳಿರೋದು. ಸೊ ಈ ಮಧ್ಯೆ ಹಿಂಗೆ ಪ್ರೆಸ್ ಆ್ಯಕ್ಯುಪ್ರೆಷರಲ್ಲಿ ನೀವು ಚೆಕ್ ಮಾಡಿ ಬೇಕಾದ್ರೆ, ಇದನ್ನು ಮಧ್ಯದಲ್ಲಿ ನೀವು ಪ್ರೆಸ್ ಮಾಡಿದಾಗ ನನಗೆ ಇದು ನೋವು ಬರ್ತಾ ಇಲ್ಲ, because ನನಗೆ B12 deficiency ಇಲ್ಲ. B12 deficiency ಇಲ್ಲ ಅಂದ್ರೇ ಇದು ಫುಲ್ ಆ್ಯಕ್ಟಿವ್ ಆಗಿರ್ತೀವಿ, ಮುಖ ಎಲ್ಲ ಕ್ಲಿಯರ್ ಆಗಿರುತ್ತೆ. ಮತ್ತು ಕಾನ್ಸಂಟ್ರೇಟ್ ಮಾಡ್ತೀವಿ, ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರ್ತೀವಿ, ಕೂದಲು ಚೆನ್ನಾಗಿ ಬೆಳೀತಾ ಇರುತ್ತೆ, ಅಂದರೆ ಶೈನಿಂಗು. ಈಗ ನೋಡಿ ನಂದು ಇದೆಲ್ಲ ನಾನು ಕನ್ಸ್ಯೂಮ್ ಮಾಡ್ತೀನಿ, ಅದಕ್ಕೇ ನಂದು B12 level ಚೆನ್ನಾಗಿದೆ. ಸೊ ನಾನು ನಿಮ್ಗೆ ಹೇಳ್ತಾ ಇರೋದು, ಇಲ್ಲ ಅಂದಿದ್ರೆ ನಾನು ಇದನ್ನು ಪ್ರೆಸ್ ಮಾಡಿದ ತಕ್ಷಣ ನನಗೆ ಆ ಅಂತ ನೋವಾಗೋದು, ಅಷ್ಟು ನೋವಾಗುತ್ತೆ. ಯಾರಿಗೆ B12 deficiency ಇದೆಯೋ ಕೈ ಜೋಮ್ ಹಿಡಿಯೋದು, ಕಾಲು ಜೋಮ್ ಹಿಡಿಯೋದು ಎಲ್ಲ ಆಗುತ್ತೆ. ಸೊ ಈ ಮಧ್ಯದಲ್ಲಿ ಹಿಂಗೆ ಮುಟ್ಟಕ್ಕೆ ಆಗಲ್ಲ, ತುಂಬ ಒಂಥರ ನೋವು ಬಂದಂಗೆ ಆಗುತ್ತೆ. ಅದು ನೀವು ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ, ಅದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ನೋವು ಇದ್ರೂ ಇದೆ ಅಂತಲೇ ಅರ್ಥ, ಏನು ನೋವು ಇಲ್ಲದೆ ಇದ್ದರೆ ಇಲ್ಲ ಅಂತ ಅರ್ಥ. ಬಟ್ ಪಿಗ್ಮೆಂಟೇಷನ್ ಇರೋರೆಲ್ಲ ಒಂದು ಸ್ವಲ್ಪ ಟ್ರೈ ಮಾಡಿ. ಸೊ ಇದನ್ನು ಮಧ್ಯೆ ಹಿಂಗೆ ಪ್ರೆಸ್ ಮಾಡ್ಕೊತಾ ಬರಬೇಕು. ಸೊ ಈ ಒಂದು ಪೋರ್ಷನಲ್ಲಿ ಇರೋದನ್ನು ಚೆನ್ನಾಗಿ ಪ್ರೆಸ್ ಮಾಡಬೇಕು ನೀವು ಮಧ್ಯದ್ದು, ಓಕೆನಾ? ಸೊ ಈ ಒಂದು ಬೆರಳ್ದು ರೈಟ್ ಹ್ಯಾಂಡ್ದು ಸಪೋರ್ಟ್ ತೊಗೊಂಡು ಅಲ್ಲಿ ಪ್ರೆಸ್ ಮಾಡ್ಕೊಂಬನ್ನಿ. ಸೊ ನಿಮಗೆ ಮೇಲ್ಗಡೆದು ಫುಲ್ಲು ಇಡೀ ಬಾಡಿಗೆ ನಿಮಗೆ ಆ್ಯಕ್ಯುಪ್ರೆಷರ್ದು ಬೇಕು ಅಂದರೆ ಫುಲ್ಲು ಪ್ರೆಸ್ ಮಾಡಿ, ಏನಾಗಲ್ಲ. ನಾನು ಹಿಂಗೆ ಮಾಡೋದು. ಅವಾಗೇನು ಗೊತ್ತಾ, ಎಲ್ಲನೂ ನಮಗೆ ಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಸೊ ಚೆನ್ನಾಗಾಗುತ್ತೆ ಅವಾಗ, ಓಕೆನಾ? ಸೊ ಇದನ್ನು ಫುಲ್ ಹಿಂಗೆ ಪ್ರೆಸ್ ಮಾಡ್ಕೊಂಬನ್ನಿ. ನಿಮಗೆ ಮಧ್ಯದ್ದು ಒಂದು ಸ್ವಲ್ಪ ಇದೆಲ್ಲ ಪ್ರೆಸ್ ಮಾಡಾದಮೇಲೆ ಮಧ್ಯದಲ್ಲಿ ಒಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಹಿಂಗೆ ಬರೀ ಮಧ್ಯದ ಮಾತ್ರ ಹಿಂಗೆ ಪ್ರೆಸ್ ಮಾಡ್ಕೊಂಬನ್ನಿ. ಇನ್ನು ಮಿಕ್ಕಿದೆಲ್ಲ ಹಿಂಗೆ ಫುಲ್ ಮೇಲಿಂದ ಕೆಳಗೆ. ಸೊ ಕೆಲವರೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ಒಂದು ಸ್ವಲ್ಪ ಮಾತು ಕಡಿಮೆ ಮಾಡಿ ಅಂತ ಎಲ್ಲ ನಾನು ಕಮೆಂಟಲ್ಲಿ ನೋಡಿದೆ. ಸೊ ಏನು ಗೊತ್ತಾ, ಅದು ಕರೆಕ್ಟಾಗಿ ಹೇಳಬೇಕು. ಒಂದು ಸ್ವಲ್ಪ ಹಿಂಗಿಂಗೆ ಫಾಸ್ಟ್ ಫಾಸ್ಟಾಗಿ ಹೇಳ್ಬಿಟ್ಟು ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ. ನೀವೇನು ಗೊತ್ತಾ, ಯಾವುದೇ ಒಂದು ಕಲಿಬೇಕಾದ್ರೂ ಕರೆಕ್ಟಾಗಿ ಕಲ್ತಿರ್ಬೇಕು. ಅರ್ಧಂಬರ್ಧ ಕಲ್ತಿರೋ ವಿದ್ಯೆ ಯಾವುದಕ್ಕೂ ಇದು ಅಂತಾರೆ ನೋಡಿ, ಆ ಥರ. ಸೊ ಕಲ್ತ್ರೆ ಕರೆಕ್ಟಾಗಿ ಕಲೀರಿ. ಅದಕ್ಕೆ ನಾನು ಡೀಟೇಲಾಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಎಷ್ಟು ಜನಕ್ಕೆ ಜೋಮ್ ಬರುತ್ತೆ ಹೇಳಿ, ತುಂಬ ಜನಕ್ಕಾಗುತ್ತೆ ಇವಾಗೆಲ್ಲ. ಚಿಕ್ಕ ಚಿಕ್ಕ ಮಕ್ಳಿಗೆ ಕೈಯೆಲ್ಲ ಜೋಮ್ ಹಿಡಿತಾ ಇದೆ ಮಮ್ಮಿ, ನಮಗೆ ಕಾಲೆಲ್ಲ ನೋವ್ತಾ ಇದೆ. ಆಮೇಲೆ ಯಾವಾಗ ನೋಡಿದ್ರು ನಿದ್ದೆ ಮಾಡೋಕೆ ಹೊಟ್ಟೋಗ್ತಾರೆ, ಸೋಂಬೇರ್ತನ ಜಾಸ್ತಿ ಇರುತ್ತೆ, ಯಾವುದೇ ಒಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಒಂಥರ ತುಂಬ ಇದು ಮಾಡೋಕ್ಕಾಗಲ್ಲ. ಅಂದರೆ ಹೊರಗಡೆ ಹೋಗಿ ಆಟ ಆಡೋಕ್ಕೂ ಕಷ್ಟಪಡ್ತಾ ಇರ್ತಾರೆ, ಬಂದು ಬಂದು ಮಲಗೋದು ಆ ಥರ ಎಲ್ಲ. ಸೊ ಅದು ವಿಟಮಿನ್ದು ಅದೇ B12 ಕಡಿಮೆ ಇದ್ದಾಗಲೇ ಹಂಗಾಗೋದು. ಸೊ ಅದನ್ನು ಇದರಲ್ಲಿ ಕ್ಯೂರ್ ಮಾಡ್ಕೋಬೋದು. ಒಂದು ಫುಡ್ಡು ಇಂಟೇಕ್ ಮಾಡೋದು ಹೇಳ್ಕೊಟ್ಟಿದ್ದೀನಿ, ಇನ್ನೊಂದು ಇದರಲ್ಲೇ ಸರಿ ಮಾಡ್ಕೊಡೋದು ಹೇಳ್ಕೊಟ್ಟಿದ್ದೀನಿ ನಾನು, ಓಕೆನಾ? ಸೊ ಅದಕ್ಕೆ ನನಗೆ ಕಮೆಂಟ್ ಮಾಡಿ, ನಿಮಗೆ ಫಾಸ್ಟ್ ಫಾಸ್ಟಾಗಿ ಬೇಕಾ ಅಥವಾ ನಿಧಾನಕ್ಕೆ ಕಲಿತೀರಾ, ಅದು ನನಗೆ ಗೊತ್ತಾಗಬೇಕು. ಇಲ್ಲಾಂದರೆ ಏನು ಗೊತ್ತಾ, ತುಂಬಾ ಫಾಸ್ಟ್ ಫಾಸ್ಟಾಗಿ ಹೇಳಿದ್ರೆ ಕೆಲವೆಲ್ಲ ಪಾಯಿಂಟ್ಸ್ ಮಿಸ್ ಆದರೆ ಆಮೇಲೆ ನಿಮಗೇನೆ ಏನೂ ಗೊತ್ತಾಗಲ್ಲ ಅದು. ಸೊ ಇದನ್ನು ಹಿಂಗೆ ಪ್ರೆಸ್ ಮಾಡ್ಕೊತಾ ಬನ್ನಿ, ಓಕೆನಾ? ಮಧ್ಯದಲ್ಲಿ ಜಾಸ್ತಿ ಮಾಡಿ, ಅವಾಗ ನಿಮಗೆ ಅದು ಆ ಒಂದು ನಾ ಹೇಳಿದ್ನಲ್ಲ, ಇದು ಹ್ಯಾಪಿ ಹಾರ್ಮೋನ್ಸ್ದು ಅದು ಚೆನ್ನಾಗಿ ರಿಲೀಸ್ ಆಗಂಗೆ ಮಾಡುತ್ತೆ ಯಾವಾಗ ಮಧ್ಯದ ನಾವು ಪ್ರೆಸ್ ಮಾಡ್ತೀವೋ. ಸೊ ಫೋಕಸ್ ಎಲ್ಲ ನಿಮಗೆ ಮಧ್ಯದ ಬೆರಳ್ದು ಹಿಂಗೆ ಈ ಒಂದು ಲೈನು ಈ ಒಂದು ಲೈನ್ ಮಧ್ಯದ್ದು ಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಅವಾಗ ಹ್ಯಾಪಿ ಹಾರ್ಮೋನ್ಸು ರಿಲೀಸ್ ಆಗ್ತಾ ಇರುತ್ತೆ, ಓಕೆನಾ?
ಮತ್ತು ಮೊಸರು ತುಂಬ ಒಳ್ಳೆಯದು ಫ್ರೆಂಡ್ಸ್, B12 ಇದಕ್ಕೆ, ಅಂದರೆ ಪಿಗ್ಮೆಂಟೇಷನ್ ಇರೋರ್ಗೂ ಮೊಸರು ತುಂಬ ಒಳ್ಳೇದು. ನಾನು ನಿಮಗೆ ಮುಂಚೆನೇ ಹೇಳಿದೆ ಅಲ್ಲ, ಯೋಗಾಟ್ ಅದೆಲ್ಲ ತುಂಬ ತೊಗೊಳ್ಳಿ ಅಂತ. ಸೊ ನೀವೇನು ಮಾಡಬೇಕು ಅಂದರೆ, ಮೊಸರನ್ನ ಕಲಿಸ್ತೀರಲ್ಲ, ಒಂದು 3 ಗಂಟೆ ಬಿಟ್ಬಿಡಿ ಒಂದು ಕಡೆ. ಅದು ಚೆನ್ನಾಗಿ ಅದರಲ್ಲಿ ಅದು ಒಂದು ಅದ್ರ ಅಂಶ ಅದಕ್ಕೆ ಸೇರ್ಕೋಬೇಕು, ಸೆಟ್ ಆಗಬೇಕು ಅದು ಒಂದು ಕಡೆ. 3 ಗಂಟೆ ಬಿಟ್ಟುಬಿಟ್ಟು ತಿನ್ನಿ, ಆವಾಗ ಅದು ಚೆನ್ನಾಗಿ ಇದಾಗುತ್ತೆ. ರಾತ್ರಿ ಹೊತ್ತು ಮಾತ್ರ ತಿನ್ನೋಕ್ಕೆ ಹೋಗಬಾರ್ದು ನೀವು, ಡೈಜೆಷನ್ ಆಗಲ್ಲ ಅದು. 6 ಗಂಟೆ ಒಳಗೆ ಊಟ ಮಾಡಿ ನಿಲ್ಲಿಸ್ಬಿಡಿ, ಆಮೇಲೆ ಏನೂ ತಿನ್ನಬೇಡಿ. ಬರೀ ಒಂದು ಫ್ರೂಟು, ಆಮೇಲೆ ಲಾಸ್ಟಲ್ಲಿ ಮಲಗುವಾಗ ಏನಾರ ಒಂದು, ನಾನು ಅರಶಿನದ ನೀರು ಕುಡಿತಾ ಇದ್ದೀನಿ ಅನ್ನಲ್ಲ, ಅದನ್ನು ಕುಡೀರಿ. ಕಲರು ಚೆನ್ನಾಗಿ ಬರ್ತೀರಾ, ಬೆಳ್ಳಗಾಗ್ತೀರಾ. ನಾನೇ ಮಾಡ್ತಾಯಿದ್ದೀನಿ ಎಷ್ಟೋ ದಿವಸದಿಂದ. ಸೊ ನಂದೊಂದು ಸೀಕ್ರೆಟ್ ನಿಮ್ಗೆ ಹೇಳ್ದೆ. ಸೊ ತುಂಬ ಜನ ನನಗೆ ಕೇಳ್ತಾ ಇದ್ರಲ್ಲ, ಬಾಯಿ ಹತ್ರ ಎಲ್ಲ ಇಲ್ಲೆಲ್ಲ ಕಪ್ ಕಪ್ ಆಗಿಬಿಟ್ಟಿದೆ, ಆಮೇಲೆ ಹಣೆ ಮೇಲೆಲ್ಲ ಕಪ್ ಕಪ್ ಆಗಿಬಿಟ್ಟಿದೆ, ಕಪ್ ಕಪ್ಪು ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಅದೆಲ್ಲ ಹೈಪರ್ ಪಿಗ್ಮೆಂಟೇಷನ್ ಇರೋರು, ಥೈರಾಯ್ಡ್ ಇಶ್ಯೂಸ್ ಇರೋರಿಗೆ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ದು ಇದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. B12 ಡಿಫಿಷಿಯನ್ಸಿಯಿಂದನೇ ಇದಾಗೋದು. ಸೊ ಅದಕ್ಕೆ ನಾನು ಏನೇನು ತೋರಿಸಿದ್ನೋ ಅದೆಲ್ಲ ಒಂದು ಕಡೆ ಸೇವ್ ಮಾಡ್ಕೊಳ್ಳಿ. ನಿಮ್ಗೆ ಏನಾರ ಅದು ನೋಡಬೇಕು ಅಂದರೆ ನಾನು ವೀಡಿಯೋನ ಮತ್ತೆ ಮತ್ತೆ ಪುನಃ ಅದನ್ನು ಪ್ಲೇ ಮಾಡಿಬಿಟ್ಟು ನೋಡ್ಬೋದು. ಅವಾಗ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ ಏನೇನು ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು, ನಾನು ತೋರಿಸಿದ್ನಲ್ಲ. ಆಮೇಲೆ ಫ್ರೂಟ್ಸಲ್ಲೂ ಏನಾರು ಮರ್ತೋಗಿದ್ರು ನಾನು ವೀಡಿಯೋ ಚೆಕ್ ಮಾಡಿ ನೋಡ್ಕೊತಾ ಇರಿ, ಸೇವ್ ಮಾಡ್ಕೊಳ್ಳಿ ನನ್ನ ವೀಡಿಯೋನ. ಸೊ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಏನು ಅಂದರೆ ಊಟ ಮಾಡಿದ್ಮೇಲೆ ತಿಂಡಿ ತಿಂದಾದ್ಮೇಲೆ ಮತ್ತು ರಾತ್ರಿ ಏನು ನೀವು ಊಟ ತಿಂತೀರೋ, ಅಂದರೆ ಏನು ಊಟ ಮಾಡ್ತೀರೋ ಅದಾದಮೇಲೆ ಏನು ಮಾಡಬೇಕು ಅಂದರೆ, ನೀವು ತಿಂಡಿ ತಿಂದು 5 ನಿಮಿಷ ಆದಮೇಲೆ, ಊಟ ಮಾಡಿ 5 ನಿಮಿಷ ಆದಮೇಲೆ ಜಸ್ಟ್ ಹೊಟ್ಟೆನ ಹಿಂಗೆ ಒಂದು 10 to 15 times ಹಿಂಗೆ ಹೊಡ್ಕೋಬೇಕು. ಸೊ ಇದೆಲ್ಲ ಏನು ಗೊತ್ತಾ, ಆ್ಯಕ್ಯುಪ್ರೆಷರಲ್ಲಿ ಬರುತ್ತೆ. ಅದು ಏನಕ್ಕೆ ಅಂದರೆ ಅಗ್ನಿ ಅಂತ ಬರುತ್ತೆ ನೋಡಿ. ಇವಾಗ ನಾನು ಪಿಗ್ಮೆಂಟೇಷನ್ದು ಅಗ್ನಿ ಇದು ಜಾಸ್ತಿ ಆಗೋಗಿದೆ, ಪಿತ್ತ ಜಾಸ್ತಿ ಆಗಿದೆ ಅಂತ ಎಲ್ಲ ಹೇಳ್ತೀವಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋ ಮೆಥಡ್ ಆಗಿರುತ್ತೆ ಇದು. ಸೊ ನೋಡಿ, ಹಿಂಗೆ ಹೊಡ್ಕೋಬೇಕು. 1 2 3 4 5 6 7 8 9 10. ಒಂದು 10 ಸಲ ಮಾಡಿ, ಇಲ್ಲ ಒಂದು 15 ಸಲ ಮಾಡ್ಕೊಳ್ಳಿ. ಸುಮ್ಮನೆ ಹೊಟ್ಟೆಗೆ ಹಿಂಗೆ ಹೊಡ್ಕೊತಾ ಇರಿ, ಓಕೆನಾ? ಒಂದೇ ಕೈಯಲ್ಲಿ ಸಾಕು, ಒಂದು ಕೈಯಲ್ಲಿ ಹಿಂಗೆ ಮಾಡ್ಕೊಳ್ಳಿ. ಸೊ ಇವತ್ತು ಪಿಗ್ಮೆಂಟೇಷನ್ ಇರೋರಿಗೆ ಬಂಪರ್ ಚಾನ್ಸು. ಯಾಕೆ ಅಂದರೆ ನಮ್ಮಮ್ಮ ಯಾವುದು ಯೂಸ್ ಮಾಡ್ತಾ ಇದ್ದಾರ ಅದ್ರದ್ದು ಒಂದು ತೋರಿಸ್ತಾ ಇದ್ದೀನಿ. ಸೊ ಯಾವುದು ಅಂದರೆ, ಒಂದು ನಾನು ಯಾವುದೇ ಒಂದು ಪ್ರಮೋಷನ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಓಕೆನಾ? ಫಸ್ಟೇ ಹೇಳ್ಬಿಡ್ತಾ ಇದ್ದೀನಿ, ಯಾವುದೇ ಒಂದು ಬ್ರ್ಯಾಂಡನ್ನು ಪ್ರಮೋಷನ್ ಮಾಡ್ತಾ ಇಲ್ಲ ನಾನು, because ಯಾವುದೇ ಒಂದು ಇದಕ್ಕೆ ಪ್ರಮೋಷನ್ ದುಡ್ಡು ನಾನು ತೊಗೊಂಡಿಲ್ಲ. ಸೊ ನಾನು ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂದ್ಬಿಟ್ಟು ಮಾಡ್ತಿರೋದು. ನಮ್ಮಮ್ಮ ಇದನ್ನು ಯೂಸ್ ಮಾಡ್ತಿದ್ದಾರೆ. ಯಾವುದು ಅಂದರೆ ಜೋವೀಸ್ದು ಪಿಗ್ಮೆಂಟೇಷನ್ದು ಒಂದು ಬಂದಿದೆ ಕ್ರೀಮು. ಸೊ ತುಂಬ ಜನಕ್ಕೆ ನಿಮ್ಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಸೊ ಈ ಒಂದು ಕ್ರೀಮ್ನ ಅಪ್ಲೈ ಮಾಡಬೇಕು ನೀವು. ಇದನ್ನು ಹೆಂಗೆ ಮಾಡಬೇಕು ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಸೊ ಇದ್ರದ್ದು ಫೋಟೋನು ನಾನು ಹಾಕ್ತೀನಿ ಲಾಸ್ಟಲ್ಲಿ. ಇದು ಅಮೆಝಾನು ಇಲ್ಲ ಲಾಯಲ್ ವರ್ಲ್ಡ್ ಅಂತ ಇರುತ್ತೆ ನೋಡಿ, ಅಂಥ ಕಡೆ ಸಿಗುತ್ತೆ, ಓಕೆನಾ? ಸೊ ನಾವು ಇದನ್ನು ಅಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಮಾಲ್ಸಲ್ಲೆಲ್ಲ ಟ್ರೈ ಮಾಡಿ, ಲಾಯಲ್ ವರ್ಲ್ಡ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ಅಮೆಝಾನು, ಫ್ಲಿಪ್ಕಾರ್ಟ್ ಇಂಥ ಶಾಪಿಂಗ್ ಇದಿರುತ್ತೆ ನೋಡಿ, ಅದ್ರಲ್ಲಿ ಟ್ರೈ ಮಾಡಿ.
ಸೊ ಪಿಗ್ಮೆಂಟೇಷನ್ ಇರೋರು ಅಂದರೆ ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕಾಗುತ್ತೆ ಫ್ರೆಂಡ್ಸ್. ಸೊ ನಾನು ಹೇಳಲ್ಲ, ನಮ್ಮಮ್ಮಂಗೆ ಆಯಿಲಿ ಸ್ಕಿನ್ ಇರೋದು ನಮ್ಮಮ್ಮಂದು. ಸೊ ಅವ್ರದ್ದನ್ನ ಹೇಳಿದ್ನಲ್ಲ ಒಂದು ತಿಂಗಳಲ್ಲೇ ಹೊಟ್ಟೋಯ್ತು ಅಂತ. ಸೊ ಅವ್ರು ಇದೆಲ್ಲ ಹಾಕ್ಕೊಳ್ತಾ ಇದ್ದಾರೆ, ಅದನ್ನೇ ನಾನು ನಿಮಗೆ ತೋರಿಸ್ತಾ ಇರೋದು. ಫುಡ್ಡಲ್ಲಿ ಇವಾಗ ಏನು ತೋರಿಸೋದನ್ನ ಅದನ್ನು ತಿಂತಾಯಿದ್ರು. 6 ಗಂಟೆ ಒಳಗೆ ಊಟ ಮಾಡಿ ಮುಗಿಸ್ತಾಯಿದ್ರು. ಟೀಗೆ ಅವರು ಕಾಫಿ ಟೀಗೆ ಸಕ್ಕರೆ ಹಾಕ್ಕೊಳ್ಳಲ್ಲ. ಸೊ ಅದೆಲ್ಲ ನೀವು ಮಾಡಿ, ಅವಾಗ ಬೇಗ ಕಡಿಮೆ ಆಗುತ್ತೆ ಪಿಗ್ಮೆಂಟೇಷನ್ ಇರೋರು, ಓಕೆನಾ? ಸೊ ನಾನು B12 ಏನು ತೋರಿಸೋದು ಅದೆಲ್ಲ ನೀವು ತಿನ್ಕೊಂಬಂದರೆ ಆಲ್ಮೋಸ್ಟ್ ನಿಮಗೆ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಬರುತ್ತೆ. ಮುಖದ ಮೇಲೆ ಆ ಸ್ಟ್ರೆಸ್ ಇರಲ್ಲ. ಆಮೇಲೆ ಫುಲ್ಲು ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆದಾಗ ನೀವು ನೋಡಿ ನಿಮ್ಮ ಬಾಡಿನಲ್ಲಿ ಚೇಂಜಸ್ ಕಾಣಿಸುತ್ತೆ. ಸೊ ಏನೋ ಒಂಥರ ಹ್ಯಾಪಿಯಾಗಿರ್ತೀರ, ಡೇ ಫುಲ್ ಎನರ್ಜೆಟಿಕ್ ಆಗಿರ್ತೀರ. ಅವಾಗ ಅದು ಬರಲ್ಲ, ಅದು ಪಿಗ್ಮೆಂಟೇಷನ್ ಕಡಿಮೆ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಸೊ ಒಂದೇನು ಅಂದರೆ ಇದೂ ಅಷ್ಟೇ, ನಾನು ಯಾವುದೇ ಒಂದು ಬ್ರ್ಯಾಂಡನ್ನು ಪ್ರಮೋಷನ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ನ್ಯೂಟ್ರೆಜನ ಅದು ಸನ್ಸ್ಕ್ರೀನ್ ಬರುತ್ತೆ, ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಫೋಟೋದಲ್ಲಿ. ಸೊ ನ್ಯೂಟ್ರೆಜನ ಇದು ಮತ್ತು ಪಿಗ್ಮೆಂಟೇಷನ್ ಜೋವಿಸ್ತು ಎರಡನ್ನೂ ಅಪ್ಲೈ ಮಾಡ್ಬೋದು. ಇಲ್ಲ ನಾನು ಯೂಸ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನಂದು ಡ್ರೈ ಟು ಸೆನ್ಸಿಟಿವ್ ಸ್ಕಿನ್ನು ನಂದು, ಓಕೆನಾ? ಅಂದರೆ ಸೆನ್ಸಿಟಿವ್ ಸ್ಕಿನ್ ಅಲ್ಲ, ಡ್ರೈ ಸ್ಕಿನ್ ಅಂತ ಅಂದ್ಕೊಳ್ಳಿ. ಕಾಂಬಿನೇಷನ್ ಸ್ಕಿನ್ನು ನಂದು, ತುಂಬಾ ಡ್ರೈ ಅಲ್ಲ, ತುಂಬಾ ಆಯಿಲಿ ಇಲ್ಲ ಆ ಥರ. ಸೊ ಇದು ಜೋವಿಸ್ದು 45 ಅಂತ ಇದೆ ನೋಡಿ, SPF 45. ಇದ್ರದ್ದು ಫೋಟೋ ತೋರಿಸ್ತೀನಿ ಲಾಸ್ಟಲ್ಲಿ. ಸೊ ಇದ್ರದ್ದು ಇದು ಎರಡನ್ನೂ ಮಿಕ್ಸ್ ಮಾಡಿ ಹಾಕೊಳ್ಳಿ. ಅಂದರೆ ಸನ್ಸ್ಕ್ರೀನು ಇರಬೇಕು, ಪ್ಲಸ್ ಪಿಗ್ಮೆಂಟೇಷನ್ ಕ್ರೀಮು ಇರಬೇಕು. ಡೈಲಿ ಕ್ರೀಮ್ ನೀವು ಕೇಳ್ತಾ ಇರ್ತೀರಲ್ಲ, ಯಾವ್ದಾರ ತೋರಿಸಿ ಯಾವ್ದಾರ ತೋರಿಸಿ ಅಂದರೆ ಇದನ್ನು ಟ್ರೈ ಮಾಡಿ. ಪಿಗ್ಮೆಂಟೇಷನ್ದು ಹೊಸ್ದಾಗಿ ಬಿಟ್ಟಿದ್ದಾರೆ, ಇದು ಚೆನ್ನಾಗಿ ವರ್ಕ್ ಆಗ್ತಿದೆ. ನಮ್ಮಮ್ಮ ಇದನ್ನೇ ಯೂಸ್ ಮಾಡ್ತಿರೋದು ಈಗ, ಆಯಿತಾ? ಒಂದು ನ್ಯೂಟ್ರೆಜನ ಮತ್ತು ಈ ಒಂದು ಪಿಗ್ಮೆಂಟೇಷನ್ದು ಯೂಸ್ ಮಾಡಿ, ಇಲ್ಲಾಂದರೆ ಇದು ಜೋವೀಸ್ದು ಮತ್ತು ಇದನ್ನು ಎರಡನ್ನೂ ಕಂಬೈಂಡ್ ಮಾಡಿ. ನಾನು ಹೆಂಗೆ ಅವತ್ತು ಮೇಕಪ್ದು ನಂದೊಂದು ತೋರಿಸಿದ್ನಲ್ಲ, ನಾಲ್ಕನ್ನು ಒಂದೇ ಸಲ ಮಿಕ್ಸ್ ಮಾಡಿ ಹೆಂಗೆ ನಾನು ಅಪ್ಲೈ ಮಾಡೋದ್ನೋ ಅದೇ ಥರ ಎರಡನ್ನೂ ಒಂಚೂರು ಚೂರು ತೊಗೊಂಡು ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಸೊ ಆ ಥರ ಸನ್ಸ್ಕ್ರೀನ್ದು ಏನು ಗೊತ್ತಾ, ನೀವು ಚಳಿಗಾಲ ಮಳೆ ಬರ್ತಾಯಿದ್ರೆ ಎಲ್ಲ ಟೈಮಲ್ಲೂ ಹಾಕ್ಕೊಳ್ಳೇಬೇಕು ಸನ್ಸ್ಕ್ರೀನು. ನಾನು ಅದನ್ನೇ ಯಾರೋ ಒಬ್ಬರು ಕೇಳಿದ್ರು, ಅವ್ರಿಗೆ ಹೇಳಿದ್ದು ಬರೀ ಮಾಯಿಶ್ಚರೈಸರು ಪೌಡರ್ ಹಾಕ್ಕೊಂಡ್ರೆ ಸಾಕಂತ, ಅವ್ರ ಹೆಸರು ಮರ್ತೋದೆ. ಬಟ್ ಎಲ್ಲನೂ ನೀವು ಸನ್ಸ್ಕ್ರೀನ್ ಹಾಕ್ಲೇಬೇಕು, ಓಕೆನಾ? ಹುಡುಗರಾಗಲಿ ಹುಡುಗಿರಾಗಲಿ ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಪಿಗ್ಮೆಂಟೇಷನ್ ವಿಡಿಯೋದಲ್ಲಿ ಅಂದರೆ B12 deficiency ಇರೋರಿಗೆ, ಥೈರಾಯ್ಡ್ ಇಶ್ಯೂಸ್ ಇರೋರಿಗೆ, ಪ್ಲಸ್ ಕ್ಲಿಯರ್ ಸ್ಕಿನ್ ಬೇಕು ಅನ್ನೋರಿಗೆ, ಎನರ್ಜೆಟಿಕ್ ಆಗಿ ಹ್ಯಾಪಿಯಾಗಿರೋರಿಗೆ, ಅಂದರೆ ಮೂಡ್ ಸ್ವಿಂಗ್ಸ್ ಆಗದೆ ಇರೋರು, ಒಂಥರ ಎನರ್ಜೆಟಿಕ್ ಆಗಿರೋರಿಗೆ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. So ನೋಡಿ ಫ್ರೆಂಡ್ಸ್, ಇದು ಜೋವಿಸ್ ಹರ್ಬಲ್ಸ್ದು ಪಿಗ್ಮೆಂಟೇಷನ್ದಿರೋದು. ಮತ್ತು ನೋಡಿ ಜೋವಿಸ್ ಹರ್ಬಲ್ದು 45 SPF ಸನ್ಸ್ಕ್ರೀನ್ದು. ಮತ್ತು ಇದು ನ್ಯೂಟ್ರೆಜೆನದು ಅಲ್ಟ್ರಾ ಶೀರ್ ಡ್ರೈ ಇದ್ರದ್ದು ಸನ್ ಬ್ಲಾಕ್, ಓಕೆನಾ? ಸೊ ನೋಡಿ ಮೂರು ತೋರಿಸ್ತಾ ಇದ್ದೀನಿ. ಅದ್ರದ್ದು ನೇಮ್ನ ಟೈಪ್ ಮಾಡಿ ಅಮೆಝಾನ್ ಇಲ್ಲ ಫ್ಲಿಪ್ಕಾರ್ಟಲ್ಲಿ ನೀವು ತೊಗೋಬೋದು.